ಸಂಗೀತಾ ಶೃಂಗೇರಿ ಜೀವನ ಚರಿತ್ರೆ ನೋಡೋಣ ಬನ್ನಿ. ಸಂಗೀತಾ ಶೃಂಗೇರಿ ಭಾರತೀಯ ಚಲನಚಿತ್ರ ನಟಿ ಮತ್ತು ರೂಪದರ್ಶಿ. ಇವರು ಮುಖ್ಯವಾಗಿ ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಕೆಲಸ ಮಾಡುತ್ತಾರೆ. ಅವರು ಸೋಮವಾರ ಮೇ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತಾರು ರಂದು ಭಾರತದ ಕರ್ನಾಟಕದ ಶೃಂಗೇರಿಯಲ್ಲಿ ಜನಿಸಿದರು. ಆಕೆಯ ತಂದೆ ಶಿವಕುಮಾರ್ ಕೆ ಭಾರತೀಯ ವಾಯುಪಡೆಯಲ್ಲಿ ಮಾಜಿ ಸೈನಿಕರಾಗಿದ್ದಾರೆ ಮತ್ತು ತಾಯಿ ಭವಾನಿ ಹರ್ಬಲ್ ವೆಲ್ನೆಸ್ ತರಬೇತುದಾರರಾಗಿದ್ದಾರೆ. ಸಂಗೀತಾ ತಮ್ಮ ಶಾಲಾ ಶಿಕ್ಷಣವನ್ನು ಬೆಂಗಳೂರಿನ ಕೇಂದ್ರೀಯ ವಿದ್ಯಾಲಯ ಜಾಲಹಳ್ಳಿಯಲ್ಲಿ ಮಾಡಿದರು. ಅವರು ಎನ್ಸಿಸಿ ಕೆಡೆಟ್ ಆಗಿದ್ದಾರೆ ಮತ್ತು ಎರಡು ಸಾವಿರದ ಹನ್ನೆರಡು ರಲ್ಲಿ ಖೋ ಖೋದಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಚಿನ್ನದ ಪದಕವನ್ನು ಪಡೆದರು. ಸಂಗೀತಾ ತಮ್ಮ ವೃತ್ತಿಜೀವನವನ್ನು ಮಾಡೆಲಿಂಗ್ನಲ್ಲಿ ಪ್ರಾರಂಭಿಸಿದರು. ಎರಡು ಸಾವಿರದ ಹದಿನಾಲ್ಕು ರಲ್ಲಿ ಅವರು ಮಿಸ್ ಇಂಡಿಯಾ ಬ್ಯೂಟಿ ಪೆಜೆಂಟ್ನಲ್ಲಿ ಭಾಗವಹಿಸಿದರು ಮತ್ತು ಟಾಪ್ ಹತ್ತು ರಲ್ಲಿ ಸ್ಥಾನ ಪಡೆದರು. ನಂತರ ಅವರು ವಿಶ್ವ ಸೂಪರ್ ಮಾಡೆಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿದರು ಮತ್ತು ರನ್ನರ್ ಅಪ್ ಆಗಿ ಕೊನೆಗೊಂಡರು. ಎರಡು ಸಾವಿರದ ಹದಿನಾರು ರಲ್ಲಿ ಸಂಗೀತಾ ಅವರು ಕನ್ನಡ ದೂರದರ್ಶನ ಉದ್ಯಮದಲ್ಲಿ ಹರ ಹರ ಮಹಾದೇವ ಧಾರಾವಾಹಿಯೊಂದಿಗೆ ಪಾದಾರ್ಪಣೆ ಮಾಡಿದರು. ಎರಡು ಸಾವಿರದ ಹದಿನೇಳು ರಲ್ಲಿ ಅವರು ತೆಲುಗು ಟೆಲಿವಿಷನ್ ಉದ್ಯಮದಲ್ಲಿ ತೀನ್ ಮನಸುಲು ಧಾರಾವಾಹಿಯೊಂದಿಗೆ ಪಾದಾರ್ಪಣೆ ಮಾಡಿದರು. ಸಂಗೀತಾ ಎರಡು ಸಾವಿರದ ಹದಿನೆಂಟು ರಲ್ಲಿ ಎ ಸಂಕಲನ ಚಿತ್ರದ ಮೂಲಕ ಕನ್ನಡ ಚಲನಚಿತ್ರೋದ್ಯಮಕ್ಕೆ ಪಾದಾರ್ಪಣೆ ಮಾಡಿದರು. ನಂತರ ಅವರು ಸಲಗರ ಸಹಕಾರ ಸಂಘ ಮತ್ತು ಏಳುನೂರ ಎಪ್ಪತ್ತೇಳು ಚಾರ್ಲಿ ಮುಂತಾದ ಒಂದೆರಡು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದಾಗಿತ್ತು ಬಿಗ್ ಬಾಸ್ ಸಂಗೀತ ಅವರ ಜೀವನ ಚರಿತ್ರೆ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.